Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ 6:30 ಆಗ್ತಾ ಬಂತು, ಅಂಗಡಿಗೆ ಹೋಗ್ತಾ ಇದ್ದೀನಿ. ಮತ್ತು ನಾನು ವ್ಲಾಗ್ಸ್ನ ಮತ್ತೆ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಅಷ್ಟೇ ಆದರೆ ಇವಾಗ ಒಂದು ಲೈಕ್ ಕೊಡಿ, ಓಕೆನಾ? ಸೊ ಬನ್ನಿ, ಇವತ್ತಿನ ಮಾರ್ನಿಂಗ್ ರೂಟೀನ್ ಯಾವ ಥರ ಇರುತ್ತೆ ನೋಡೋಣ. ಸೊ ಬೆಳಿಗ್ಗೆನೇ ತಣ್ಣಗೆ ಗಾಳಿ ಬೀಸ್ತಾ ಇದೆ. ಸೊ ನೋಡ್ಬೋದು ಫ್ರೆಂಡ್ಸ್, ಎಲ್ಲ ಐಟಮ್ಗಳನ್ನೂ ಜೋಡಿಸಿದ್ದಾಯಿತು. ಆಚೆ ಜೋಡಿಸಿ ಕಸ ಎಲ್ಲ ಗುಡಿಸಿ. ಸೊ ನಾನಿವಾಗ ಧೂಪನ ಹಚ್ಚಿ ಕೂತ್ಕೊತಾ ಇದ್ದೀನಿ. ಸೊ ಅಷ್ಟು ಕೆಲಸ ಇರುತ್ತೆ ಬೆಳಿಗ್ಗೆನೇ ಬಂದ ಕೂಡಲೇ. ಸೊ ಮತ್ತು ಧೂಪ ಹಚ್ಚೋದ್ರಿಂದ ಒಂದು ಒಳ್ಳೆ ದೇವಸ್ಥಾನದಲ್ಲಿರೋ ಥರ ಫ್ರೇಗ್ರೆನ್ಸು ಚೆನ್ನಾಗಿ ಬರ್ತಾ ಇರುತ್ತೆ, ಪರಿಮಳ. ಸೊ ಹಾಗಾಗಿ ನಾನು ಡೈಲಿ ಧೂಪನ ಹಚ್ತೀನಿ. ಅಂಗಡಿ ಆಗ್ಬೋದು, ಮನೆ ಆಗ್ಬೋದು. ಸೊ ಅಲ್ಲಿ ಧೂಪ ಹಚ್ಚೋದ್ರಿಂದ ತುಂಬಾ ಒಳ್ಳೆ ಪಾಸಿಟಿವ್ ವೈಬ್ಸ್ ಇರುತ್ತೆ. ಸೊ ಹಾಗಾಗಿ ಮತ್ತು ಇಲ್ಲಿ ನೋಡಿ, ಎಲ್ಲ ಆಲ್ಮೋಸ್ಟ್ ಐಟಮ್ಗಳು ಖಾಲಿಯಾಗಿದೆ. ನಿನ್ನೆ ಎಲ್ಲ ಆರ್ಡ್ರ್ ಮಾಡಾಗಿದೆ. ಸೊ ಇವತ್ತು ಬರ್ಬೋದು ಐಟಮು. ಸೊ ಎಲ್ಲ ಬಂದ್ರೇ ಅಂಗಡಿ ಫುಲ್ಲಾಗಿ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಾಂದರೆ ಒಂಥರ ಈ ಥರ ಬಿಕೋ ಅನ್ನಿಸ್ತಾ ಇರುತ್ತೆ ಅಂಗಡಿ ಐಟಮ್ಗಳು ಇಲ್ದಿರೆ. ಮೇಲೆ ಅಂತೂ ಫುಲ್ ಇದ್ದಾವೆ ಐಟಮ್ಗಳು, ತಗ್ಲಾಕೋ ಐಟಮ್ಗಳು. ಸೊ ಎಲ್ಲ ಕೆಲಸನ ಮುಗಿಸ್ಕೊಂಡು ಇವಾಗಷ್ಟು 7:45 ಆಗೋಯ್ತು ಟೈಮು. ಸೊ ನಮ್ಮ ಮನೆಯವರು ಇವಾಗ ಹೋದರು, ಮನೆಗೆ ಹೋಗಿದ್ದಾರೆ. ಯಾಕಂದರೆ ಮಕ್ಕಳು ಸ್ಕೂಲ್ ರೆಡಿ ಮಾಡಿ ಕಳಿಸ್ಬಿಟ್ಟು ಮತ್ತೆ ಬಾ ನನಗೆ ನಾಷ್ಟ ಎತ್ಕೊಂಡು ಬರ್ತಾರೆ. ಸೊ ಈಗ ನಾನಿವಾಗ ಅಂಗಡಿ ಅಷ್ಟೇ ವ್ಯಾಪಾರಗಳು, ಒಂದೊಂದು ದಿವಸ ಏನು ವ್ಯಾಪಾರ ಇರೋದಿಲ್ಲ. ಇವತ್ತು ಕೂಡ ಅಷ್ಟೇ ಫ್ರೆಂಡ್ಸ್. ಸೊ ಇವಾಗ ನಾಷ್ಟ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೋಡ್ಬೋದು, ರೈಸು ಮತ್ತು ನುಗ್ಗೆಕಾಯಿ ಸಾಂಬಾರು. ಸೊ ನಾನು ವಿಡಿಯೋ ಮಾಡೋಣ ಸಾಯಂಕಾಲ ಹೋಗಿ ಅಂದ್ಕೊಂಡಿದ್ದೆ ಸಾಂಬಾರು, ಮತ್ತು ಬೆಳಿಗ್ಗೆನೇ ಮಾಡಿದ್ದಾರೆ ನಮ್ಮ ಮನೆಯವರು ಸಾಂಬಾರು. ಸೊ ಹಾಗಾಗಿ ಇವಾಗ ನಾಷ್ಟನ ಮಾಡ್ಕೋತೀನಿ. 10 ಗಂಟೆ ಆಗಿದೆ ಕರೆಕ್ಟಾಗಿ, ಎಕ್ಸಾಕ್ಟ್ 10 ಗಂಟೆ ಟೈಮ್ ಇವಾಗ ಬೆಳಿಗ್ಗೆನೆ. ಸೊ ಇಷ್ಟೊತ್ತಿಗೆ ನಮಗೆ ರೈಸ್ ನಾಷ್ಟ ಎಲ್ಲ ಖಾಲಿಯಾಗಿದೆ ಫ್ರೆಂಡ್ಸ್. ಹೋಗಿ ಇವಾಗ ಕುರ್ಕುರೆ ಎಲ್ಲ ತೊಗೊಂಬರ್ಬೇಕು ಮೇಲೆ. ನಾಷ್ಟ ಮುಗಿಸ್ಕೊಂಡಿದ್ದ ತಕ್ಷಣ ಮೇಲೆ ಗೋಡನ್ಗೆ ಹೋಗಿ, ಸೊ ಹೋಗಿ ಕುರ್ಕುರೆ ಎತ್ಕೊಂಬರ್ತೀನಿ. ಮತ್ತು ಬಿಸ್ಕೆಟು ಬರುತ್ತೆ. ಈ ಖಾಲಿ ಬಾಕ್ಸ್ ಎಲ್ಲನೂ ಜೋಡಿಸ್ಬಿಟ್ಟು ಖಾಲಿ ಬಾಕ್ಸ್ ಎಲ್ಲ ಮಡಚಿ ಇಡಬೇಕು ಇವಾಗ.
ಗೋಡನ್ಗೆ ಹೋಗಿ ನಾನು ಕುರ್ಕುರೆಗಳೆಲ್ಲ ತಂದು ಹಾಕ್ಬಿಡ್ತೀನಿ. ಅದೇ ಒಂದು ಲಕ್ಷಣವಾಗಿ ಕಾಣಿಸೋದು ಅಂಗಡಿಗೆ ಮುಂದ್ಗಡೆ ಕುರ್ಕುರೆಗಳು ಜೋಡಿಸಿದ್ರೆ. ಸೊ ಹಾಗಾಗಿ ಐಟಮ್ಗಳು ಬಂತು ಫ್ರೆಂಡ್ಸ್. ಇವಾಗ ಬಿಸ್ಕೆಟ್ ಎಲ್ಲನೂ ಸೊ ಎಲ್ಲ ಫಸ್ಟದೆಲ್ಲನೂ ಮುಂದ್ಗಡೆ ತೆಗೆದು ಅಲ್ಲೆಲ್ಲ ಗುಡಿಸಿ ಇವಾಗ ಬಂದಿರೋದನ್ನು ಬ್ಯಾಕ್ ಸೈಡ್ ಇಟ್ಟು ಸೊ ಈ ಥರಿಯಾಗಿ ಜೋಡಿಸ್ಕೋತಾ ಇದ್ದೀನಿ. ನೋಡ್ಬೋದು, ಆಲ್ಮೋಸ್ಟ್ ಇದೆಲ್ಲ ಜೋಡಿಸ್ಕೊಂಡ್ಬಿಟ್ಟೆ. ನಂಗೆ ಜಾಗ ಇರಲಿಲ್ಲ, ಫೋನ್ ಆ ಕಡೆ ಇತ್ತಲ್ವ, ಸೊ ಹಾಗಾಗಿ ಇವಾಗ ವಿಡಿಯೋ ಮಾಡೋದಕ್ಕೆ ಫೋನ್ ಇಟ್ಕೊಂಡಿದ್ದೀನಿ. ನೋಡಿ, ಇದೆಲ್ಲನೂ ಜೋಡಿಸ್ಕೋಬೇಕು. ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೇ ಐಟಮ್ಗಳು ಬಂತು. ಸೊ ಎಲ್ಲ ನಾಷ್ಟ ಎಲ್ಲ ಮುಗಿಸಿ ಆಮೇಲೆ ಕುರ್ಕುರೆ ಗೋಡನಿಂದ ಕುರ್ಕುರೆ ಎಲ್ಲ ತಂದು ಜೋಡಿಸಿದಾದಮೇಲೆ ಸೊ ಇನ್ನೇನು ಕುತ್ಕೊಳ್ಳೋಣ ಅನ್ನೋ ಅಷ್ಟರಲ್ಲಿ ಬಿಸ್ಕೆಟ್ ಕೂಡ ಬಂತಲ್ವ. ಸೊ ಹಾಗಾಗಿ ಈ ಥರ ಕೆಲಸಗಳು ಬೇಗ ಬೇಗನೆ ಆಗಿಬಿಟ್ರೆ ನನಗೂ ತುಂಬಾ ಕೆಲಸ ಬೇಗ ಆಗುತ್ತೆ. ಸೊ ಆಮೇಲೆ ಆರಾಮಾಗಿ ಕೂತ್ಕೋಬೋದು ಅಂಥೇಳಿ ಎಲ್ಲ ಕೆಲಸನ ಬೇಗ ಬೇಗನೆ ಮುಗಿಸ್ಕೊಂಡೆ. ಸೊ ಹಾಗಾಗಿ ಅಂಗಡಿ ರೂಟೀನ್ನ ಕೂಡ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಫಸ್ಟು ಬೆಳಿಗ್ಗೆನೇ ಇವತ್ತು ನನಗೆ ಬಿಸ್ಕೆಟ್ ಬಂತು. ಸ್ವಲ್ಪ ಸ್ವಲ್ಪನೇ ತರಿಸ್ತಾ ಇರೋದು, ಏನು ಜಾಸ್ತಿ ಅಂತ ತರ್ಸೋಕೆ ಹೋಗಲ್ಲ. ಮತ್ತು ಮೇಲೆ ಗೋಡನಲ್ಲಿ ಬಿಸ್ಕೆಟ್ ಎಲ್ಲ ಏನು ಇಟ್ಕೊಳ್ಳಲ್ಲ. ಸೊ ಇಲ್ಲೇ ಅಂಗಡಿಯಲ್ಲೇ ಇಟ್ಕೊಳ್ತೀನಿ ಎಲ್ಲನೂ. ಸೊ ಇಲ್ಲದೇ ಇರೋ ಬಿಸ್ಕೆಟ್ಗಳೆಲ್ಲನೂ ಜೋಡಿಸ್ಕೊಂಡು ಅರ್ಧ ಅರ್ಧ ಬಾಕ್ಸ್ ಆಗಿರುವಂಥ ಬಿಸ್ಕೆಟ್ಗಳು ಜೋಡಿಸಿದಾದ್ಮೇಲೆ ಇನ್ನೇನು ಸಂಜೆ ಹಂಗೆ ಒಂದು 4:30 ಹಂಗೆ 4 ಗಂಟೆಗೇನೋ ಇರ್ಬೋದು. ಸೊ ಜ್ಯೂಸ್ ಐಟಮ್ ಕೂಡ ಬಂತು. ನಮ್ಮಣ್ಣವರೇ ಜ್ಯೂಸ್ಗಳೆಲ್ಲ ಕೊಡ್ತಾರಲ್ವ, ಸೊ ಹಾಗಾಗಿ ಎಲ್ಲನೂ ನೀಟಾಗಿ ಕಸ ಗುಡಿಸೋದು ಮತ್ತು ಎತ್ತಿಕ್ಕೋದು ಜೋಡಿಸೋದು. ಆಮೇಲೆ ನಮ್ಮ ಮನೆಯವ್ರು ಬಂದರು, ನನ್ನ ಮುಕ್ಕಾಲು ಐಟಮ್ ಜೋಡಿಸಿದಾದ್ಮೇಲೆ ಬಂದರು. ಸೊ ಜೋಡಿಸಿದ ಮೇಲೆ ಸೊ ನೋಡಿ ಈ ರೀತಿಯಾಗಿ ಕಾಣಿಸುತ್ತೆ ಅಂಗಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಖಾಲಿ ಅನಿಸ್ಬಿಟ್ರೆ ತುಂಬಾ ಬೇಜಾರಾಗಿ ಮುಖದಲ್ಲಿ ಖುಷಿನೇ ಇರಲ್ಲ. ಸೊ ಹಾಗೇನೆ ಕುತ್ಕೊಂಡಿರ್ತೀನಿ. ಸೊ ಐಟಮ್ ಬಂದಮೇಲೆ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಇರುತ್ತೆ. ಮತ್ತು ಬೆಳಿಗ್ಗೆ ಹೋಗಿ ಅಂಗಡಿ ತೆಗೆಯೋದಕ್ಕೆ ತುಂಬಾ ಇಂಟ್ರೆಸ್ಟ್ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ನನಗೆ ಈ ರೀತಿಯಾಗಿ ಫುಲ್ಲಾಗಿರಬೇಕು ಅಂಗಡಿ ಅಂತ ಇಷ್ಟ ಜಾಸ್ತಿ. ಏನಂದರೆ ಮಳೆ ಮತ್ತು ಚಳಿ ಇರೋದ್ರಿಂದ ಜ್ಯೂಸ್ ವಾಟರ್ ಎಲ್ಲ ಕಡಿಮೆ ಹೋಗುತ್ತಲ್ವ, ಸೊ ಹಾಗಾಗಿ ಒಂದು ಸ್ವಲ್ಪ ಕಡಿಮೆನೇ ತರಿಸ್ತಾ ಇರೋದು ಐಟಮು. ಸೊ ಇವತ್ತು ಸ್ವಲ್ಪ ಜಾಸ್ತಿನೇ ತರಿಸ್ಕೊಂಡೆ ನಾನು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಸೊ ನೋಡ್ಬೋದು ನೀವು, ಆಚೆಯಿಂದ ತೋರಿಸ್ತೀನಿ. ಸೊ ಎಲ್ಲ ಮೇಲೆ ಸೀಟ್ಗಳೇನು ತಗಲಾಕೊಳ್ತೀವೋ ಸೊ ಅದು ಕೂಡ ಅಷ್ಟೇ. ಹಿಂದಿನ ದಿವಸನೂ ಫುಲ್ ಎಲ್ಲ ಖಾಲಿಯಾಗಿರೋದೆಲ್ಲ ಕಟ್ ಮಾಡಿ ಮಾಡಿ ಜೋಡಿಸಿ ಒಂದೊಂದು ಸೀಟ್ ಅಂಥೇಳಿ ಜೋಡಿಸಿ ಇಟ್ಟಿದ್ದೆ. ಬನ್ನಿ ಮತ್ತೆ ಮನೆಗೆ ಹೋದ್ಮೇಲೆ ಲಾಗ್ಸ್ನ ಕಂಟಿನ್ಯೂ ಮಾಡೋಣ ಫ್ರೆಂಡ್ಸ್. ಇವತ್ತು ಅಂಗಡಿಯಿಂದ ಬೇಗ ಅಂದರೆ ಸ್ವಲ್ಪ ಲೇಟಾಗಿನೇ ಬಂದರೂ ಕೂಡ ಪೂರ್ತಿಯಾಗಿ ಕೆಲಸನ ಮುಗಿಸ್ಕೊಂಡಿದ್ದೀನಿ ನಾನಿವತ್ತು. ಸೊ ಆಲ್ಮೋಸ್ಟ್ ಎಲ್ಲ ಕೆಲಸ ಆಯಿತು, ಅಡುಗೆ ಒಂದು ಬಿಟ್ಟು ನೋಡಿ. ಸೊ ಎಲ್ಲ ಕ್ಲೀನಿಂಗ್ ಆಯಿತು. ನೋಡಿ ಟೈಮ್ 9 ಗಂಟೆ ಆಗ್ತಾ ಬಂತು. ಬಟ್ಟೆ ಒಂದು ವಾಶ್ ಮಾಡಬೇಕಷ್ಟೇ. ಸೊ ನೆನೆ ಹಾಕಿದ್ದೀನಿ, ವಾಶ್ ಮಾಡ್ಕೋತೀನಿ ಇವಾಗ. ಎಲ್ಲ ಆಯಿತು. ಇವಾಗ ಬೆಳಿಗ್ಗೆ ರೈಸ್ ಇತ್ತು, ಅದನ್ನು ಬಿಸಿ ಮಾಡಿದ್ದೀನಿ. ಪಾಪು ಮಲಗ್ತಾನೆ, ಅದಕ್ಕೋಸ್ಕರ ಬೇಗ ಇವತ್ತು ಮಧ್ಯಾಹ್ನ ಮಲಗಲಿಲ್ಲ ಅವನು, ಅದಕ್ಕೆ ಸ್ವಲ್ಪ ಬಿಸಿ ರೈಸ್ ಹಾಕ್ಕೊಡ್ತೀನಿ, ತಿಂದ್ಬಿಟ್ಟು ಸೊ ಮಲಗಿಬಿಡ್ತಾನೆ. ಇಲ್ಲಾಂದರೆ ಅಡುಗೆ ಮಾಡೋ ಅಷ್ಟರಲ್ಲಿ ಇರೋಲ್ಲ. ಬೆಳಿಗ್ಗೆ ನುಗ್ಗೆಕಾಯಿ ಸಾಂಬಾರು ಇದೆ ಸ್ವಲ್ಪ.
ಅದನ್ನೇ ಸ್ವಲ್ಪ ತಿನ್ನಿಸ್ಬಿಟ್ಟು ಮಲಗಿಸ್ಬಿಟ್ರೆ ಮಲ್ಕೊತಾನೆ. ಇನ್ನು ಅವನು ಊಟ ಮಾಡಿದಿರೆ ಮಲಗಿಬಿಟ್ರೆ ನನಗೇನೋ ಒಂಥರ ಅನ್ನಿಸ್ತಾ ಇರುತ್ತೆ, ಊಟ ತಿನ್ನಲಿಲ್ಲ ಅಂಥೇಳಿ. ಅವ್ನು ಊಟ ತಿಂದು ಮಲ್ಕೊಂಡ್ಬಿಟ್ರೆ ನನಗೂ ನೆಮ್ಮದಿಯಾಗಿ ಓಕೆ ತಿಂದ್ಬಿಟ್ಟು ಮಲಗಿದ್ದಾನೆ ಅಂಥೇಳಿ ಖುಷಿ ಇರುತ್ತೆ ಹಾಗೆ. ಸೊ ಬನ್ನಿ, ಅವನಿಗೆ ಚೇತು ತಿನ್ನಿಸು ಅಂತ ಹೇಳಿ ಕೊಟ್ಬಿಟ್ಟು ನಾನು ಪೂಜೆನ ಮುಗಿಸಿ ಫಸ್ಟು ಬಟ್ಟೆನ ವಾಶ್ ಮಾಡ್ಕೋತೀನಿ. ಅಂಜಲಿಗೆ ನೀರಿಟ್ಟವಳೆ, ಅವಳ ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು ಹಾಗೆ ನಾನು ಮಿಕ್ಕಿದ್ದೆಲ್ಲ ಕೆಲಸಗಳನ್ನ ಮಾಡ್ಕೊಂಬಂದೆ. ಸೊ ಇವಾಗಷ್ಟೇ ಸ್ನಾನ ಮುಗಿಸ್ಕೊಂಬಂದೆ. ನಾ ಊಟಕ್ಕೆ ಹಾಕ್ಕೊಡ್ತಾ ಇದ್ದೀನಿ ಪಾಪುಗೆ ತಿನ್ನಿಸ್ಲಿ ಅಂಥೇಳಿ. ತಿನ್ನಿಸ್ತಾನೆ ಅಷ್ಟರಲ್ಲಿ ಹೋಗಿ ನಾನು ಪೂಜೆ ಮುಗಿಸಿ ಬಟ್ಟೆಗಳನ್ನ ವಾಶ್ ಮಾಡಿಬಿಡ್ತೀನಿ. ಜಾಸ್ತಿ ಏನಿಲ್ಲ, ಸ್ವಲ್ಪನೇ ಇದೆ ಯೂನಿಫಾರ್ಮ್ಗಳು ಮಾತ್ರ. ಸೊ ಬನ್ನಿ, ಬೇಗ ಬೇಗನೆ ಕೆಲಸನ ಮುಗಿಸ್ಬಿಟ್ಟು ಆಮೇಲೆ ಅಡುಗೆಯನ್ನು ಮಾಡ್ಕೋಬೇಕು. ಮೊಟ್ಟೆ ಬೇಯಿಸೋಕ್ಕಿಟ್ಟಿದ್ದೀನಿ, ಮೊಟ್ಟೆ ಗೊಜ್ಜು ಮತ್ತು ರೈಸ್ ಮಾಡ್ಕೋತೀನಿ ಆಮೇಲೆ. ಹಂಗೆ ಲೇಟ್ ಆಗುತ್ತೆ, ಅದಕ್ಕೋಸ್ಕರ ಬೆಳಿಗ್ಗೆ ರೈಸು ಸಾಂಬಾರು ಹಾಕಿ ತಿನ್ನಿಸ್ತಾ ಇದ್ದೀನಿ ಪಾಪುಗೆ. ಬಿಸಿ ಮಾಡಿದ್ದೀನಿ ಅನ್ನ ಚೆನ್ನಾಗಿ. ಬೆಳಗ್ಗೆ ನಮ್ಮ ಮನೆಯವರು ತುಂಬ ಉದುರು ಉದುರಾಗಿ ಮಾಡಿದರು. ನಾನಿನ್ನು ನೋಡ್ಬೋದು ಫ್ರೆಂಡ್ಸ್, ಇಷ್ಟು ಬಟ್ಟೆನ ವಾಶ್ ಮಾಡಿದ್ದೀನಿ. ಕಡಿಮೆ ಕಡಿಮೆ ಅಂದ್ರೂ ನೋಡಿ, ಗ್ಯಾಸ್ ಒರೆಸಿರೋಂಥ ಬಟ್ಟೆಗಳು, ಮ್ಯಾಟು. ಸೊ ಇಷ್ಟು ಬಟ್ಟೆ ಪಾಪುನ ಒಂದು ತೊಳೆಯೋದು ಬಿಟ್ಟು ಮಿಕ್ಕಿದೆಲ್ಲ ಬಟ್ಟೆನೂ ವಾಶ್ ಮಾಡಿದ್ದೀನಿ. ಗುಂಡ ಇವು ಚೇತನ್ಗೂ ತೊಳಿಬೇಕು, ಅವನು ಗಬ್ಬಾಗಿದ್ದಾನೆ.
ನೋಡಿ ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ಚಕ್ರ ನೋಡಿ, ಇದು ಚಕ್ರ ನೋಡಿ, ಟಕ್ಲ ನೋಡಿ, ಟಕ್ಲ ನೋಡಿ, ಟಕ್ಲ body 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 body.
ಮಸಾಜ್ ಮಾಡು. ಟಕ್ಲ. so ಎಲ್ಲ Cleaning ಅಂತೂ ಆಗಿದೆ ಫ್ರೆಂಡ್ಸು. ಅಡುಗೆ ಆಗಿಲ್ಲ ಇನ್ನು, ಅಂಜಲಿ ಸ್ನಾನ ಮಾಡ್ತಾಳೆ. ಸೊ ಇವಾಗ ಪೂಜೆ ಕೂಡ ಮುಗಿಸ್ಕೊಂಡು ಆಮೇಲೆ ಬಟ್ಟೆನ ಒಗ್ದಿದ್ದು ನಾನು. ಸೊ ನೋಡಿ, ಪೂಜೆ ಕೂಡ ಆಗಿದೆ. ಪೂಜೆ ಮುಗಿಸ್ಕೊಂಡೆ ನಾನು ಆಮೇಲೆ ಬಟ್ಟೆನ ಒಗ್ದಿರೋದು. ಸಿಂಪಲ್ಲಾಗಿ ಪೂಜೆ, ಡೈಲಿ ಈ ಥರ ಪೂಜೆ ಇದ್ರೇ ನನಗೆ ಸಮಾಧಾನ, ಓಕೆನಾ? ಸೊ ಬನ್ನಿ ನೋಡಿ, ಟೈಮ್ 9:30 ಆಗ್ತಾ ಬಂತು. ಕಿಚನ್ ಎಲ್ಲ ಪೂರ್ತಿ ಕ್ಲೀನ್ ಆಗಿದೆ. ಸೊ ಅಡುಗೆ ಒಂದು ಮಾಡ್ಕೋಬೇಕು. ಬಟ್ಟೆನ ಬೇಗ ಬೇಗನೆ ಒಣಗಾಕ್ಬಿಟ್ಟು ಬಂದುಬಿಡ್ತೀನಿ. ಸೊ ಬಟ್ಟೆ ಒಂದು ಒಣಗಾಕ್ಬೇಕಷ್ಟೇ. ಸೊ ಒಣಗಾಕ್ಬಿಟ್ಟು ಇನ್ನು ಅಷ್ಟೇ, ನಮ್ಮ ಮನೆಯವ್ರು ಏನಾದರೂ ತೊಗೊಬರ್ತಾರೆ. ಸೊ ನಾನಿಲ್ಲಿ ಅಂದರೆ ರೋಟಿ ಏನೋ ತರ್ತೀನಿ ಅಂದರು. ಸೊ ಹಾಗಾಗಿ ಅವ್ರು ರೋಟಿ ತೊಗೊಂಬರೋ ಅಷ್ಟರಲ್ಲಿ ಬಟ್ಟೆ ಒಣಗಾಕಿ ನಾನು ಇಲ್ಲಿ ಮೊಟ್ಟೆ ಬೇಯಿಸಿಟ್ಟಿದ್ದೀನಲ್ಲ, ಸೊ ಅದರ ಗೊಜ್ಜನ್ನ ಮಾಡ್ಕೋತೀನಿ. ಸೊ ನೋಡೋಣ. ಸೊ ಬನ್ನಿ, ಬೇಗ ಬೇಗನೆ ಮತ್ತೆ ಫೇಸ್ ಪ್ಯಾಕ್ ಅಪ್ಲೈ ಮಾಡೋಣ ಅಂದ್ಕೊಂಡಿದ್ದೀನಿ. ಟೈಮ್ ಇದ್ದರೆ ಅಪ್ಲೈ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ಸೊ ಅಂಗಡಿಗೆ ಐಟಮ್ ಬಂತಲ್ವ, ಸೊ ಇಳಿಸಿ ಸುಸ್ತಾಗಿದೆ ಇವತ್ತು. ಮನೆ ಅಂಗಡಿ ಕೆಲಸ ಮಾಡಿ ಮಾಡಿ ಬೆಳಿಗ್ಗೆ ಅಂತೂ ಹೇಳೋಕ್ಕಾಗಲ್ಲ, ಮಾಡೋದೇನೋ ಮಾಡಿಬಿಡ್ತೀನಿ, ಬೆಳಿಗ್ಗೆ ಹೇಳೋಕ್ಕಾಗಲ್ಲ. 7 ಗಂಟೆ ಆಗ್ತಾಯಿದೆ ಅಂಗಡಿಗೆ ಹೋಗೋದಕ್ಕೆ. ಸೊ ಹಾಗೆ ಬನ್ನಿ ಫ್ರೆಂಡ್, ಫಸ್ಟ್ ಬಟ್ಟೆನ ಒಣಗಾಕ್ಬಿಟ್ಟು ಬಂದುಬಿಡ್ತೀನಿ. ಏನಾಯಿತು?
ಬನ್ನಿ.
ಹಾಂ ಬಾರ ಚೇತನ್, ಬಟ್ಟೆ ಒಣಗಾಕ್ ಬಾ ಬೇಗ ಬೇಗನೆ.
ಬನ್ನಿ.
ನಾನು ವೀಡಿಯೋ ಮಾಡ್ತೀನಿ, ನೀನು ಬಟ್ಟೆ ಒಣಗಾಕ್ತೀಯಂತೆ ಬಾ.
ಬನ್ನಿ.
ನೋಡಿ ಎಲ್ಲಿ ಕೂತ್ಕೊಂಡಿರೋದು, ಎದ್ದೇಳು.
ಇವಾಗಂತೂ ನಾನು ಕೈಯಿಂದನೇ ಬಟ್ಟೆಗಳನ್ನ ವಾಶ್ ಮಾಡ್ಕೊಳ್ತಾ ಇರೋದ್ರಿಂದ ಒಂದು ಸ್ವಲ್ಪ ಮೈಯೆಲ್ಲ ಫುಲ್ಲು ಒಂಥರ ಹಗುರ ಆ ಥರ ಅನಿಸುತ್ತೆ. ಇಲ್ಲಾಂದರೆ ಒಂಥರ ಬಾರ್ ಬಾರ್ವಾಗಿ ಆ ಥರ ಅನ್ನಿಸ್ತಾ ಇತ್ತು. ಸೊ ಇವಾಗ ಬಟ್ಟೆ ಕೈಯಿಂದ ಒಗೆಯೋದ್ರಿಂದ ತುಂಬಾ ಖುಷಿ ಆಗ್ತಾಯಿದೆ. ಸೊ ಏನಂದರೆ ಟೈಮ್ ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ ಬಿಟ್ಟರೆ, ಸೊ ಬೇಗ ಬೇಗನೆ ಡೈಲಿ ಇರೋವಂಥ ಬಟ್ಟೆಗಳನ್ನ ವಾಶ್ ಮಾಡ್ಕೊತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ಸ್ ತುಂಬ ಚೆನ್ನಾಗಿ ಹೋಯಿತು. ಸೊ ಪೂರ್ತಿ ವ್ಲಾಗ್ಸ್ನ ನೋಡಿ ಫ್ರೆಂಡ್ಸ್. ಎಷ್ಟು ಬಟ್ಟೆ ಇತ್ತು, ಇದೆಲ್ಲ ಬಟ್ಟೆನೂ ಹೌದು. 20 ಮಿನಿಟ್ಸಲ್ಲಿ ಇಷ್ಟು ಬಟ್ಟೆ ಒಗ್ದಿದ್ದೀನಿ. ಒಂದು ದಿವಸ ವಾಶ್ ಮಾಡಿ ಗೊತ್ತಾಗುತ್ತೆ. ಪಾಪು ಎಲ್ಲ ಆಟ ಆಡ್ತಾವನೆ ನೋಡಿ. ಧೂಪ ಹಚ್ಚಿದ್ದೀನಲ್ಲ, ಸೊ ಹೊಗೆ. ಸೊ ಬನ್ನಿ, ಒಂದು ಫೇಸ್ ಪ್ಯಾಕ್ನ ಅಪ್ಲೈ ಮಾಡಿಕೊಂಡು ಆಮೇಲೆ ಅಡುಗೆನ ಮಾಡ್ಕೊತೀನಿ. ಸೊ ಸ್ನಾನ ಮಾಡ್ಕೊಂಡಿದ್ದಿಲ್ಲ, ಏನು ಮೇಕಪ್ ಏನು ಮಾಡ್ಕೊಂಡಿಲ್ಲ, ಹಾಗೆ ಫೇಸ್ ವಾಶ್ನ ಮಾಡ್ಕೋತೀನಿ ಒಂದ್ಸರಿ. ಸೊ ಓಕೆ ಫ್ರೆಂಡ್ಸ್, ನೋಡಿ ಫೇಸ್ ವಾಶ್ನ ಮಾಡ್ಕೊಂಡಿದ್ದೀನಿ. ಇವಾಗ ಸೊ ಏನು ಯೂಸ್ ಮಾಡ್ತೀನಿ ಅಂಥೇಳಿ ನೋಡ್ಕೊಳ್ಳಿ. ಸಿಂಪಲಾಗಿ ಅಕ್ಕಿ ಹಿಟ್ಟು ಮತ್ತು ಬೇವಿನ ಸೊಪ್ಪು ಹಾಕಿ ಅಪ್ಲೈ ಮಾಡೋಣ ಅಂದ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು, ಫ್ರೆಶ್ ಕಡಲೆ ಹಿಟ್ಟಿದು. ಸೊ ಕಡಲೆ ಹಿಟ್ಟಿಗೆ ನೋಡಿ ಒಂದು ಚಿಟಿಕೆ ಆಗುವಷ್ಟು ಕಸ್ತೂರಿ ಅರಿಶಿನ ಸ್ವಲ್ಪ ಸಾಕು. ಮತ್ತು ಇವತ್ತು ನಾನು ವಿಟಮಿನ್ ಇ ಕ್ಯಾಪ್ಸುಲ್ನ ಯೂಸ್ ಮಾಡ್ತಾಯಿದ್ದೀನಿ. ಓಪನ್ ಮಾಡಿದ್ದೆ. ಇದು ತುಂಬಾ ಸಿಂಪಲ್ ಇರುತ್ತೆ ಫ್ರೆಂಡ್ಸ್. ಅಲೋವೆರಾ ಜೆಲ್ಲು ಗಿಡದ ನಿಮ್ಮ ಗಿಡ ಏನಾನ ಇದ್ದರೆ ಸೊ ಅದರಲ್ಲೂ ಹಾಕೋಬೋದು. ನಾನು ಇಲ್ಲಿ ಸೊ ಒಂದು ಕ್ರೀಮ್ ಮಾಡೋದಕ್ಕೆ ಅಲೋವೆರಾ ಜೆಲ್ ತೊಗೊಂಬಂದಿದ್ದಲ್ಲ, ಸೊ ಅದೇ ಅಲೋವೆರಾ ಜೆಲ್ ಇದು. ಈ 4 ಐಟಮ್ನ ಮಿಕ್ಸ್ ಮಾಡಿ ಅಪ್ಲೈ ಮಾಡ್ಕೋತೀನಿ. ಇದಕ್ಕೆ ಇದು ಆಗಿಲ್ಲ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಟೊಮೆಟೊ ರಸ ಇಲ್ಲಾಂದರೆ ಹಸಿ ಹಾಲು ಹಾಕ್ಕೋತೀನಿ. ನೋಡಿ, ಸ್ವಲ್ಪ ಮೊಸರು ಹಾಕಿ ನಾನು ಪೇಸ್ಟ್ ರೀತಿಯಾಗಿ ಮಾಡಿಕೊಂಡು ಫೇಸ್ಗೆ ಅಪ್ಲೈ ಮಾಡ್ಕೋತೀನಿ. ಇದನ್ನು ಫುಲ್ಲು ಪ್ಯಾಕ್ ದಪ್ಪ ಲೇಯರಾಗಿ ಪ್ಯಾಕ್ನ ಅಪ್ಲೈ ಮಾಡ್ಕೋತೀನಿ. ಮುಖನ ತುಂಬಾ ಕ್ಲೀನಾಗಿರುತ್ತೆ ಫ್ರೆಂಡ್ಸ್ ಇದು. ಮತ್ತು ಗುಳೆ ಕಲೆಗಳು, ಬ್ಲ್ಯಾಕ್ ಹೇರ್ಸ್, ವೈಟ್ ಹೇರ್ಸ್ ಎಲ್ಲನೂ ರಿಮೂವ್ ಮಾಡುತ್ತೆ. ಸೊ ಹಾಗಾಗಿ ಇದನ್ನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ತುಂಬಾ ದಿವಸ ಆಯಿತು ನಾನು ಫೇಸ್ಗೆ ಪ್ಯಾಕ್ನ ಅಪ್ಲೈ ಮಾಡಿ. ಸೊ ನೋಡ್ಬೋದು ಫ್ರೆಂಡ್ಸ್, ಫುಲ್ಲು ಫೇಸ್ಗೆ ದಪ್ಪ ಲೇಯರಾಗಿ ಅಪ್ಲೈ ಮಾಡಿದ್ದೀನಿ. ಸೊ ಇದನ್ನು ಅಪ್ಲೈ ಮಾಡಿ ನೋಡಿ ನೀವು ಆಮೇಲೆ ಯಾವ ಥರ ಇರುತ್ತೆ ಅಂತ ಹೇಳಿ. ಸೊ ನಾನು ವಿಟಮಿನ್ ಇ ಕ್ಯಾಪ್ಸೂಲ್ ಮಾಡಿ ಹಾಕಿರೋದು. ಸೊ ನಮಗೆ ಇದು ಬಂಕ್ ಏನಾಗಿರುತ್ತೆ, ಸೊ ಅದು ಕೂಡ ಕ್ಲೀನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ನಮ್ಮ ಮುಖದಲ್ಲಿ ಟ್ಯಾನ್ ಆಗಿದ್ದರೆ ಅದು ಕೂಡ ರಿಮೂವ್ ಆಗುತ್ತೆ. ಅಲೋವೆರಾ ಅಂತೂ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ನನಗೆ ಗೊತ್ತಿರೋಷ್ಟು ಮಾತ್ರನೇ ಹೇಳ್ತೀನಿ ಫ್ರೆಂಡ್ಸ್, ಇನ್ನು ಎಕ್ಸ್ಟ್ರಾ ಏನು ಹೇಳೋಕ್ಕೆ ಹೋಗಲ್ಲ. ಸೊ ನಿಮ್ಗೆ ಇಷ್ಟ ಆಗ್ಬೋದು, ಅಪ್ಲೈ ಮಾಡಿ ನೋಡಿ, ನಿಮಗೆ ಫೇಸ್ಗೆ ಯಾವ ರೀತಿ ಸೂಟ್ ಆಗುತ್ತೋ ಸೊ ಅದನ್ನು ಅಪ್ಲೈ ಮಾಡಿ. ಸೊ ನನಗೆ ಇದೊಂದು 10-20 ನಿಮಿಷ ಹಾಗೆ ಬಿಡ್ತೀನಿ, ಆಮೇಲೆ ತಣ್ಣೀರಿಂದ ವಾಶ್ ಮಾಡ್ಕೋತೀನಿ. ಆದಷ್ಟು ನಾನು ಈ ಮನೆಯಲ್ಲಿ ಯೂಸ್ ಮಾಡೋವಂಥ ಪ್ಯಾಕ್ಗಳೆಲ್ಲನೂ ನೈಟ್ ಟೈಮ್ ಯೂಸ್ ಮಾಡ್ತೀನಿ. ನೈಟ್ ಏನು ಮೇಕಪ್ ಮಾಡ್ಕೊಳ್ಳಲ್ವಲ್ಲ, ಸೊ ಹಾಗಾಗಿ ನಾನು ನೈಟ್ ಟೈಮೇ ಜಾಸ್ತಿ ಫೇಸ್ಗೆ ಅಪ್ಲೈನ ಮಾಡ್ಕೊಳ್ಳುವಂಥದ್ದು. ಸೊ ಬನ್ನಿ, ಇದು ಒಣಗಲಿ, ಅಷ್ಟರಲ್ಲಿ ಅಡುಗೆನ ಮುಗಿಸ್ಕೋತೀನಿ, ಓಕೆನಾ? ನೋಡಿ, ಒಂದು 20 ನಿಮಿಷ ಆಗಿದೆ ಫೇಸ್ಗೆ ಅಪ್ಲೈ ಮಾಡಿ, ಒಣಗಿದೆ ಅರ್ಧಂಬರ್ಧ, ಇಲ್ಲಿ ಮಾತ್ರ ಸ್ವಲ್ಪ ಒಣಗಿಲ್ಲ. ಸೊ ವಾಶ್ ಮಾಡ್ಕೊತೀನಿ ಇವಾಗ. ಸೊ ನೋಡಿ ಫ್ರೆಂಡ್ಸ್, ಎಷ್ಟು ಕ್ಲೀನ್ ಆಯಿತು, ಒಂಥರ ಪಿಂಕ್ ಪಿಂಕ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಸೊ ತುಂಬಾ ಗ್ಲೋ ಆಗುತ್ತೆ ಕಡಲೆ ಹಿಟ್ಟು. ಸೊ ನಾವು ಚಿಕ್ಕವರಿದ್ದಾಗೆಲ್ಲನೂ ಕಡಲೆ ಹಿಟ್ಟಲ್ವ, ಸೊ ಅವಾಗೆಲ್ಲ ನಾವು ಸೋಪೆ ಯೂಸ್ ಮಾಡ್ತಾ ಇರಲಿಲ್ಲ. ಸೊ ನೋಡಿ, ಇನ್ಸ್ಟೆಂಟಾಗಿ ಎಷ್ಟು ಚೆನ್ನಾಗಿ ಗ್ಲೋ ಆಗುತ್ತೆ ಮುಖ ಅಂಥೇಳಿ. ಸೊ ನೀವೇ ನೋಡ್ತಾ ಇದ್ದೀರಲ್ಲ, ನಮ್ಮ ಮನೇಲಿ ಒಂದೇ sound, TV sound. So okay friends, ನೋಡ್ಕೊಂಡ್ರಲ್ಲ. So ಇವಾಗ ಯಾವುದೇ ರೀತಿ ಮೇಕಪ್ನ ಮಾಡ್ಕೋಬಾರ್ದು, ಸೊ ಹಾಗೇ ಬಿಡ್ಬೇಕು. ನಾನು ಹಾಗೇನೆ ಫೇಸು ಡ್ರೈ ಮಾಡ್ಕೊಂಡಾದಮೇಲೆ ಸೊ ಹಾಗೆ ಬಿಡ್ತಾ ಇದ್ದೀನಿ. ಸೊ ಇದು ನೋಡಿ ಎಷ್ಟು ಇನ್ಸ್ಟೆಂಟಾಗಿ ಗ್ಲೋ ಇರುತ್ತೆ ಅಂತ. ನಮ್ಮ ಮನೆಯಲ್ಲಿರುವಂಥ ಸಾಮಾನುಗಳಿಂದಲೇ ನಾವು ಯಾವ ರೀತಿ ಏನು ಕನ್ಫ್ಯೂಸ್ ಆಗೋ ಹಂಗಿಲ್ಲ. ಸೊ ಏನೂ ಇಲ್ಲ, ಸಿಂಪಲ್ ಐಟಮ್ಸ್ಗಳನ್ನ ಬಳಸಿ ಯಾವ ರೀತಿ ನಾವು ಮುಖಕ್ಕೆ ಕ್ಲೀನ್ ಇಟ್ಕೊಳ್ಳೋದು ಅಂತ ಹೇಳಿ ತೋರಿಸ್ಕೊಟ್ಟೆ. ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಓಕೆನಾ? ಸೊ ಬನ್ನಿ ನೋಡಿ, ಅಡುಗೆ ಕೂಡ ಆಗ್ತಾ ಬಂತು. ನಾನಿಲ್ಲಿ ಮೊಟ್ಟೆ ಗೊಜ್ಜನ್ನ ಮಾಡಿದ್ದೀನಿ, ಮತ್ತು ರೋಟಿ ಇದೆ. ಸೊ ಊಟ ಮಾಡಬೇಕು. ಹಾಗೆ ಬಜ್ಜಿ ಮಾಡಿದ್ದೀನಿ ನೆಚ್ಕೊಳ್ಳೋದಕ್ಕೆ. ಒಂದು ಸ್ವಲ್ಪನೇ ಕಡಲೆ ಹಿಟ್ಟು ಹೆಂಗೋ ತೆಗೆದ್ನಲ್ವ ಪ್ಯಾಕ್ ಯೂಸ್ ಮಾಡೋದಕ್ಕೆ, ಹಾಗೆ ಬಜ್ಜಿ ಮಾಡ್ಕೊಳ್ಳೋಣ ಅನ್ನಿಸ್ತು. ಹಾಗೆ ತುಂಬಾ ದಿವಸ ಇದು ಬಜ್ಜಿ ತಿನ್ನೋದೇ ಅಪರೂಪ, ರೇರು. ಸೊ ತಿನ್ನೋದೇ ಇಲ್ಲ. ಈ ಥರ ಚಳಿಗಾಲದಲ್ಲಿ ಒಂದು ಸ್ವಲ್ಪ ಮಾಡ್ಕೋತೀವಿ ಅಷ್ಟೇ. ಸೊ ಬನ್ನಿ ಊಟನ ಮಾಡ್ಕೊಳ್ಳೋಣ. ಫಸ್ಟು ಈರುಳ್ಳಿ ಬಜ್ಜಿ ಮಾಡ್ಕೊತಾ ಇದ್ದೀನಿ ಇವತ್ತು. ಒಂದು ಸ್ವಲ್ಪ ಕಡಲೆ ಹಿಟ್ಟು, ಒಂದು ಚಿಕ್ಕ ಚಿಕ್ಕ ಎರಡು ಈರುಳ್ಳಿನ ಈ ಥರ ಉದ್ದುದ್ದ ಹೆಚ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ, ಸೋಡಾ ಪುಡಿ ಮತ್ತು ಅಜವಾನ ಕಾಳು ಸ್ವಲ್ಪ. ಸೊ ಇಷ್ಟನ್ನು ಹಾಕಿ ಫಸ್ಟು ನೀಟಾಗಿ ಕಲಿಸ್ಕೊಂಬಿಡೋಣ. ಪಕೋಡ ರೀತಿ, ವಡೆ ರೀತಿ ಚೆನ್ನಾಗಿರುತ್ತೆ ಊಟದ ಜೊತೆ ನೆಂಚ್ಕೊಳ್ಳೋಕ್ಕೆ. ಸೊ ಇದೆಲ್ಲ ಫಸ್ಟ್ ಹಾಗೆ ಡ್ರೈ ನೆನೆಸ್ಕೊಂಡು, ಚೇತನ್ ಬಾ ಸ್ವಲ್ಪ ನೀರು ಹಾಕು. ನೋಡಿ, ಈ ರೀತಿಯಾಗಿ ಫಸ್ಟು ಡ್ರೈನೇ ಕಲಿಸ್ಕೋಬೇಕು ಇದನ್ನು. ಒಂದು ಸ್ವಲ್ಪ ನೀರು ಹಾಕ್ಕೊಳ್ತೀನಿ ಫಸ್ಟು. ನೋಡಿ, ಇಷ್ಟು ನೀರು ಹಾಕಿ ನೋಡಿ, ಒಂದೇ ಒಂದು ಡ್ರಾಪ್ಸ್ ಬೇಡ ಹೋಗು ನಾನು ಹಾಕ್ಕೊಂಡು. ನೋಡಿ, ಒಂದೇ ಒಂದು ಡ್ರಾಪ್ಸ್ ನೀರು ಹಾಕಿ ಚೆನ್ನಾಗಿ ಕಿವುಚ್ಕೊಂಡ್ರೆ ತುಂಬಾ ಚೆನ್ನಾಗಿ ಪಕೋಡ ರೀತಿಯಾಗಿ ಸೊ ಬರುತ್ತೆ. ಇಲ್ಲಿ ಎಣ್ಣೆ ಕೂಡ ನಾನು ಕಾಯಕ್ಕೆ ಇಟ್ಟಿದ್ದೀನಿ. ಸೊ ಬೇಗ ಬೇಗನೆ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇವಾಗ ನೋಡಿ, ಇಷ್ಟು ಇಮಿಡಿಯೇಟ್ ಮಾಡ್ಕೊಳ್ಳೋದು. ಈರುಳ್ಳಿ ಹಂಗೆ ಬಿಟ್ಟರೆ ನೀರು ಬಿಡೋದಲ್ವ, ಸೊ ಹಾಗಾಗಿ ನೋಡಿ ಇಷ್ಟ ಆದರೆ ಸಾಕು. ಒಳ್ಳೆ ಟೇಸ್ಟಿಯಾಗಿ ಬರುತ್ತೆ ಸಿಂಪಲ್ ಈರುಳ್ಳಿ ಬಜ್ಜಿ. ಹಳ್ಳಿ ಸೈಡಲ್ಲೆಲ್ಲ ವಡೆ ಅಂತ ಹೇಳ್ತಾರೆ. ಸೊ ತುಂಬಾ ಟೇಸ್ಟಿ ಇರುತ್ತೆ. ಸೊ ಎಣ್ಣೆ ಬಿಸಿಯಾಗಿದೆ ನೋಡೋಣ. ಕಾದಿದೆ ಎಣ್ಣೆ ಕೂಡ ನೋಡಿ.
ನೋಡಿ, ಇಷ್ಟಿಷ್ಟೇ ತಗೊಂಡು ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಬಿಡಬೇಕು ಈ ಥರ ಎಣ್ಣೆಯಲ್ಲಿ ಕಡಿಮೆ ಉರಿ ಮಾಡಿಕೊಂಡು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಎಲ್ಲನೂ ಇದೇ ರೀತಿ ಮಾಡ್ಕೋತೀನಿ ಫಸ್ಟು. ನೋಡಿ, ಗ್ಯಾಸ್ ಫುಲ್ ಕಡಿಮೆ ಉರಿ ಇಟ್ಟಿದ್ದೀನಿ, ಇಲ್ಲಾಂದರೆ ಬೇಗ ಕಪ್ಪಗಾಗ್ಬಿಡುತ್ತೆ, ಒಳಗಡೆ ಹಸಿ ಹಸಿ ಇರುತ್ತೆ ಈರುಳ್ಳಿ, ಅದಕ್ಕೋಸ್ಕರ. ತಿರ್ಗಿಸ್ಕೋಬೇಕು, ಒಂದು 5 ನಿಮಿಷ ಆದಮೇಲೆ ತಿರ್ಗಿಸ್ಕೋಬೇಕು, ಚೆನ್ನಾಗಿ ಬರುತ್ತೆ ಗರಿಗರಿ. ನೋಡಿ, ಇದಾಗಿರೋದೆಲ್ಲ ಎತ್ಕೊಂಡ್ಬಿಡ್ತೀನಿ. ಇಷ್ಟು ರೋಸ್ಟ್ ಆಗಬೇಕು. ನೋಡಿ, ಈ ಥರ ಗೋಲ್ಡನ್ ಬ್ರೌನ್ ಕಲರ್ ಆಗಬೇಕು. ಸೊ ಅಲ್ಲಿ ಗಂಟ ನೋಡಿ ಪೂರ್ತಿ ಆಗಿದೆ, ಕ್ರಿಸ್ಪಿಯಾಗಿ ಬರೋವರೆಗೂ ಫ್ರೈ ಎಣ್ಣೆಲಿ ಫ್ರೈ ಕರೆದ್ರೆ ಆಯಿತು. ನೋಡಿ, ತಿರ್ಗಿಸ್ಕೋತಾ ಇರಬೇಕು. ನೋಡಿ, ಆಗಿದೆ, ಇವಾಗ ತೆಗಿತಾ ಇದ್ದೀನಿ. ಚಿಕ್ಕ ಚಿಕ್ಕ ವಡೆ. ನೋಡಿ, ಒಂದು ಎರಡೇ ಎರಡು ಚಿಕ್ಕ ಚಿಕ್ಕ ಈರುಳ್ಳಿಯಲ್ಲಿ ಇಡೀ ಮನೆಯವರೆಲ್ಲ ತಿನ್ಬೋದು, ಈಸಿಯಾಗಿ ಫ್ರೆಶ್ ಆಗಿ ಮಾಡ್ಕೊಂಡು ತಿನ್ಬೋದು ಅಲ್ವಾ? ಚಳಿಯಲ್ಲಿ ಚೆನ್ನಾಗಿರುತ್ತೆ. ಸೊ ಇವತ್ತು ಊಟದ ಜೊತೆ ಏನಿಲ್ಲ ಅಂತ ಹೇಳ್ಬಿಟ್ಟು ಸೊ ಈ ರೀತಿ ಮಾಡ್ಕೋತಾ ಇದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಆಯಿತು. ತುಂಬಾ ಕ್ರಿಸ್ಪಿಯಾಗಿರೋವಂಥ ಈರುಳ್ಳಿ ಬಜ್ಜಿ ರೆಡಿ ಆಯಿತು. ತುಂಬಾ ಟೇಸ್ಟಿ ಇರುತ್ತೆ. ಸೊ ಹಂಗೆ ಎತ್ಕೊಂಡು ಒಬ್ಬರೇ ತಿಂದಾಕ್ಬೋದು, ಅಷ್ಟು ಟೇಸ್ಟಿಯಾಗಿದೆ. ಇಷ್ಟಾದರೆ ಸಾಕು, ಜಾಸ್ತಿ ಕಪ್ಪಗಾಗೋವರೆಗೂ ನಾವು ಫ್ರೈ ಮಾಡ್ಕೋಬಾರ್ದು ಎಣ್ಣೆಯಲ್ಲಿ. ನೋಡಿ, ಇಷ್ಟಾದರೆ ಒಳ್ಳೆ ರುಚಿಯಾಗಿರುತ್ತೆ. ಸ್ವಲ್ಪನೇ ಮಾಡ್ಕೊಂಡಿದ್ದು ನೋಡಿ ನಾನು ಊಟಕ್ಕೆ ಎಲ್ಲರಿಗೂ ಒಂದು ಸ್ವಲ್ಪ ಸ್ವಲ್ಪ ಅಂಥೇಳಿ. ಸೊ ನೋಡಿ ಫ್ರೆಂಡ್ಸ್, ರೆಡಿ ಆಯಿತು. ನೋಡಿ ಎಷ್ಟು ಟೇಸ್ಟಿಯಾಗಿರುತ್ತೆ. ಬಿಸಿ ಇದೆ ಜಾಸ್ತಿ. ಸೊ ಈ ರೀತಿಯಾಗಿ ಬೆಂದಿರ್ಬೇಕು. ತುಂಬಾ ಬಿಸಿ ಇದೆ, ಸಖತ್ತಾಗಿದೆ.
ಓಕೆ, ಇವಾಗ ಇದೇ ಎಣ್ಣೆದೆ ಸೊ ಗ್ರೇವಿ ಮಾಡ್ಕೊತೀನಿ ಮೊಟ್ಟೆದು. ನಾನು ಈ ರೀತಿಯಾಗಿ ಮೊಟ್ಟೆ ಸುಕ್ಕನ ಮಾಡ್ಕೊಳ್ಳೋದು. ಸೊ ನಾನು ಮಸಾಲೆ ಇಟ್ಟು ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಬಟ್ ಅರ್ಜೆಂಟಿಗೆ ಯಾವುದಾಗುತ್ತೆ ಸೊ ಆ ಥರ ನಾನು ಈರುಳ್ಳಿ ಒಂದೇ ಒಂದು ಟೊಮೆಟೊ, ಕೊತ್ತಂಬರಿ, ಕರಿಬೇವು, ಸಾಸಿವೆ, ಜೀರಿಗೆ ಒಗ್ಗರಣೆ ಮಾಡಿಕೊಂಡು ಮೊಟ್ಟೆ ಬೇಯಿಸಿರೋದನ್ನು ಕಟ್ ಮಾಡಿ ಹಾಕಿದ್ದೀನಿ ಅಷ್ಟೇ. ಅದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಪುಡಿ ಇಷ್ಟನ್ನು ಹಾಕಿ ನೀರು ಹಾಕಿ ಚೆನ್ನಾಗಿ ಕುದ್ದು ನೋಡಿ ಎಣ್ಣೆ ಎಲ್ಲ ಬಿಡೋವರೆಗೂ ಈ ಥರ ಸುಕ್ಕ ಮಾಡಿಕೊಂಡ್ರೆ ಆಯಿತು. ಚಪಾತಿ ಮೇಲಂತೂ ಸಖತ್ತಾಗಿರುತ್ತೆ. ಸೊ ನೋಡಿ ಈ ಥರ ನಾನು ಇದಕ್ಕೆ ಮುಂಚೆ ಕೂಡ ಒಂದು ಮೊಟ್ಟೆದು ರೆಸಿಪಿ ಶೇರ್ ಮಾಡಿದ್ದೀನಿ. ಈ ಶ್ರಾವಣ ಮುಗಿದ್ಮೇಲೆ ಎಲ್ಲ ರೆಸಿಪಿನ ಶೇರ್ ಮಾಡ್ತೀನಿ ನಾನು. ಸೊ ನೋಡಿ ಫ್ರೆಂಡ್ಸ್, ಆಯಿತು, ಊಟ ಮಾಡಬೇಕು ಇವಾಗ. ಸೊ ಬನ್ನಿ ಎಲ್ಲರೂ ಊಟನ ಮುಗಿಸ್ಬಿಡೋಣ. ಸೊ ಓಕೆ ಫ್ರೆಂಡ್ಸ್, ಇವಾಗ ಊಟನ ಮುಗಿಸ್ಕೊತ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಏನು ಮಾಡ್ತಾಯಿದ್ದೀನಿ. ಸೊ ನೋಡಿ ನಾನು ಪಾಪು ಇಬ್ಬರು ಊಟ ಮಾಡಬೇಕು, ಎಲ್ಲರೂ ಊಟ ಮಾಡ್ತಾಯಿದ್ದೀವಿ. ಸೊ ಇವತ್ತಿನ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋ ಕೊನೆಗೆ ಒಂದು ಲೈಕ್ ಮಾಡಿ, ಹೆಚ್ಚಾಗಿ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋ ಕೊನೆಗೆ ಒಂದು ಲೈಕ್ ಮಾಡಿ, ಓಕೆನಾ? ಸೊ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಏನು ಮಾಡಿ. ನಾಳೆ ಇನ್ನೊಂದು ಹೊಸ ರೂಟೀನ್ ಜೊತೆ ಸಿಗ್ತೀನಿ. ಸೊ ಇವತ್ತು ಮನೆ ಮತ್ತು ಅಂಗಡಿ ಎರಡು ರೂಟೀನೇ ಶೇರ್ ಮಾಡ್ತಾಯಿದ್ದೀನಿ. ಸೊ ಓಕೆನಾ, ನಾಳೆ ಇನ್ನೊಂದು ಹೊಸ ರೂಟೀನ್ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್ ಮಾಡ್ತೀನಿ. ಬಾಯ್ ಮೂಡಿಲ್ಲ. Okay friends, bye.